ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಗಾಂಧಿನ ತೆರ್ಕೊಂಡು ಕೂತಿದ್ದೆ. ಗಾಂಧಿ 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 ಇಲ್ಲದೆ ಬದುಕೇ ಇಲ್ಲ. ಗಾಂಧಿ ಎಂಬ ಕ್ರಿಯಾಪದದ ಒಂದು ಉಪನ್ಯಾಸವನ್ನು ನಮ್ಮ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅಣ್ಣ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಹಮ್ಮಿಕೊಂಡಿದ್ದರು. ಆ ವಿಷಯಕ್ಕೆ ಬಂದು ಕೂತಿದ್ದೆ. ಈಗ ನಾನು ಕೂತಿರ್ತಕ್ಕಂಥದ್ದು ಆಲ್ರೆಡಿ ಕಂಡು ಹಿಡಿದಿರ್ತೀರಿ, ಸಂಜೀವ್ ಅಣ್ಣನ ಮನೆಯಲ್ಲಿ ಕೂತಿದ್ದೀನಿ. ಸಂಜೀವ್ ಅಣ್ಣನ ಮನೆ ಅಂದರೆ ಎಷ್ಟು ಸಾರಿ ಬಂದರೂ ಆಹಾ, ಅದ್ರಾಗ ಈ ಜಾಗ ಐತೆ ನೋಡ್ರಿ, ಅದ್ಭುತ. ಯಾವ ಮಹಾತ್ಮರು ಬಂದು ಕೂತೋಗಿದ್ದಾರೆ ಗೊತ್ತಿಲ್ಲ, ಅವ್ರ ಪಾದದ ಧೂಳಿ ಆದರೂ ನನ್ನ ಮೇಲೆ ಬೀಳಲಿ ಅಂತ ಹೇಳ್ಬಿಟ್ಟು ಈ ಜಾಗದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸಂಜೀವ್ ಅಣ್ಣ ಅಂತೂ ಎಷ್ಟು ಮಾತಾಡಿದ್ರು ಬೇಸರ ಆಗಲ್ಲ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಬೇಸರ ಆಗೋ ಜೀವನೇ ಅಲ್ಲ ರೀ ಇದು. ಯಾರಿಗೂ ಹೇಳದ ಒಂದಿಷ್ಟು ಪ್ರಶ್ನೆಗಳು, ಗೊತ್ತಿರದ ಉತ್ತರಗಳು, ಮನಸ್ಸಿಗೆ ಒಂದಿಷ್ಟು ಸಾಂತ್ವನ, ಎಲ್ಲೋ ಒಂದಿಷ್ಟು ದುಗುಡ ಇದ್ದರೆ ಅದನ್ನು ಹೇಳಿಕೊಳ್ಳುವ ಧಾವಂತ ಏನೇನೋ ಇರುತ್ತೆ. ಎಲ್ಲದಕ್ಕೂ ಸಂಜೀವಣ್ಣ ಕಿವಿಗೊಡ್ತಾರೆ. ಹಾಗಾಗಿ ಸಂಜೀವಣ್ಣನ ಮಾತಾಡ್ಸೋದು ಯಾವಾಗಲೂ ನನಗೆ ಭಾಳ ಖುಷಿ. ಹಾಗಾಗಿ ಮತ್ತೆ ಸಂಜೀವಣ್ಣನ ಮನೆ ತೋರಿಸ್ತಾ ಮಾತಾಡ್ತೀನಿ. ಭಾಳ ಅದ್ಭುತವಾಗಿರುತ್ತೆ. ಈಗ ಆ ಸರಿ ಬಂದಕ್ಕಿಂತ ಅದ್ಭುತವಾಗಿದೆ ಮನೆ. ಹೊಸ ಅತಿಥಿಗಳ ಆಗಮನ ಆಗಿದೆ. ಅತಿಥಿಗಳಂದರೆ ಗಿಡಗಳ ಆಗಮನ ಆಗಿದೆ. ಏನೇನೋ ಹೊಸ ಹೂಗಳು ಬಂದಿದೆ. ಇನ್ನಷ್ಟು ಚಂದ ಮನೆ ಆಗಿದೆ. ಹಾಗಾಗಿ ಬನ್ನಿ ಸಂಜೀವಣ್ಣನ ಕತೆಗೆ ಹಾಗೂ ಗಾಂಧಿ ಕತೆಗೆ ಇಬ್ಬರಿಗೂ ತಮಗೆ ಸ್ವಾಗತ ಗೆಳೆಯರೇ.
ಶುಭೋದಯ.
ಶುಭೋದಯ. ಹಾಂ, ಆಮೇಲೆ ಒಂದು ಅದ್ಭುತ ವಾತಾವರಣದಲ್ಲಿ ನಿಮ್ಮ ಮನೆಯಲ್ಲಿ ಕೂತ್ ಮಾತಾಡ್ತಾ ಇದ್ದೀವಿ. ನನಗೆ ಒಂದೇ ಒಂದು ಅಣ್ಣ ಪ್ರಶ್ನೆ ಯಾವಾಗಲೂ ಕಾಡ್ತಾ ಇರುತ್ತೆ, ಅದಕ್ಕೆ ನೀವೇ ಹೇಳಬೇಕು. ಇದು ಈ ಪ್ರಶ್ನೆ ಪ್ರಶ್ನೆನಾ ಅಂತ ಕೆಲವೊಬ್ರಿಗೆ ಅನ್ಸ್ಬೋದು, ಇದು ಒಂದು ಪ್ರಶ್ನೆನಾ ಅಂತ. ನನಗೆ ಪ್ರಶ್ನೆಯೇ ಅದು. ಅದಕ್ಕಾಗಿ ಒಂದು ಸರಳ ಪ್ರಶ್ನೆ ಇದೆ ಅಣ್ಣ, ಮನೆ ಅಂದರೆ ಏನು?
ಹಾ, ಸರಿ. ಮನೆ ಎಂದರೆ ಏನು ಅಥವಾ ನಮ್ಮ ಮನೆ ಅಂದರೆ ಏನು?
ಹಾ, ಅದು ಹೆಚ್ಚು ಸೂಕ್ತ.
ಹೌದಾ?
ಹಾ, ಓಕೆ.
ಮಾರುದ್ರಣ್ಣ, ನಾವಲ್ಲೊಂದು ಸಣ್ಣ ಕವನ ಬರೆದು ಹಚ್ಚಿದೀವಿ,
ಹಾ,
ನಮ್ಮ ಮನೆ ಅಂದರೆ ಏನು ಅಂತ.
ಹೌದು.
ಮನೆ ಇದು ಕೇವಲ ಕಿಟಕಿ ಬಾಗಿಲು ಅಲ್ಲ, ಇದು ನಮ್ಮ ತೆರೆದಿಟ್ಟ ಹೃದಯ. ಮನೆ ಇದು ಕೇವಲ ಕಿಟಕಿ ಕಪಾಟು ಅಲ್ಲ, ಇದು ನಮ್ಮ ಮನದ ನಗುವು.
ಮನದ ನಗು.
ನಾವು ಅಂದ್ಕೊಂಡಿರೋದೇನೆಂದರೆ, ಅಥವಾ ಯಾವಾಗಲೂ ಅದು ಹೌದು, ಮನೆ ಅಂತನ್ನೋದು ನಾವು ಯಾರು, ನಾವು ಏನು ಅಂತನ್ನೋದನ್ನು ಅಭಿವ್ಯಕ್ತಿ ಮಾಡ್ತಾ ಇರ್ತದೆ, ತೋರಿಸ್ತಾ ಇರ್ತದೆ ಅದು.
ಹಾಂ, ಹ್ಞೂ ಹ್ಞೂ ಓಹೋ, ಹ್ಞೂ ಹ್ಞೂ ಹಾಂ, ಓಕೆ.
ನಾವು ನಮ್ಮ ಸ್ವಭಾವ ಎಂಥದ್ದು, ನಾವು ಎಂಥ ವ್ಯಕ್ತಿಗಳು ಅನ್ನೋದನ್ನು ಮನೆ ಹೇಳ್ತಾ ಇರ್ತದೆ.
ಹಾಂ, ಓಕೆ.
ನೀವು ಅದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇರ್ತಾರೋ ಇಲ್ಲೋ, 10 ರೀತಿಯೊಳಗೆ ಮನೆ ನೀವು ಯಾರು ಎಂಥವ್ರು ಅನ್ನೋದನ್ನು ಹೇಳ್ತಿರ್ತದೆ.
ಹ್ಞೂ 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 ಹ್ಞೂ
ಮನೆ ಅಂತಂದರೆ ಕೇವಲ ಕೆಲವು ಕೋಣೆಗಳು ಅಷ್ಟೇ ಅಲ್ಲ.
ಹ್ಞೂ
ಮನೆ ಅಂತನ್ನೋದು ನಮಗೆ ಅದು ಯಾವಾಗಲೂ ಆರಾಮಾಗಿರುವ ಹಾಗೆ, ನಮ್ಮ ಅವಶ್ಯಕತೆಗಳನ್ನು ಪೂರೈಸುವ ಹಾಗೆ ಅದು ನಿರ್ಮಾಣವಾಗಿರಬೇಕೇ ಹೊರತು ಸಮಾಜದೊಳಗೆ ಇವತ್ತಿಂದ ಯಾವುದೋ ಒಂದು ಫ್ಯಾಷನ್ ಅದ, ಇವತ್ತಿಂದ ಒಂದು ಯಾವುದೋ ಸ್ಟೈಲ್ ಅದ, ಅದ್ರ ಪ್ರಕಾರ ನಮ್ಮ ಮನೆ ಇರಬೇಕು, 4 ಜನ ಬಂದವರು ಮೆಚ್ಕೋಬೇಕು, ಅಥವಾ ಅವರಿಗೆ ನಮ್ಮದೇನೋ ಒಂದು ಶ್ರೀಮಂತಿಕೆಯೋ ದೌಲತ್ತೋ ಕಾಣಿಸ್ಬೇಕು ಅನ್ನೋದಿಲ್ಲ.
ಹ್ಞೂ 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 ಹ್ಞೂ
ಮನೆ ಅನ್ನೋದು ಮೊದಲು ಮೊದಲು ನಮಗೆ ಆರಾಮಾಗಿರಬೇಕು.
ಹ್ಞೂ ಹ್ಞೂ
ಅದಕ್ಕಿಂತಲೂ ಹೆಚ್ಚಿನ ಒಂದು ವಿಷಯ ನಾವು ಮನಗಂಡಿದ್ದು, ನಾವು ನಮ್ಮ ಮನೆ ಸಂದರ್ಭದೊಳಗೆ ತಂದುಕೊಂಡಿದ್ದೇನೆಂದರೆ, ಮನೆ ಅನ್ನೋದು ಯಾವಾಗಲೂ ಮಕ್ಕಳಿಗೆ ಖುಷಿ ಕೊಡುವಂಥದ್ದಿರ್ಬೇಕು.
ಹಾಂ ಹಾಂ, ಮಕ್ಕಳಿಗೆ ಖುಷಿ ಕೊಡು.
ಮಕ್ಕಳಿಗೆ ಖುಷಿ ಕೊಡುವಂಥದ್ದು.
ಓಕೆ. ಹಾಂ
ಮಕ್ಕಳು ಬಹಳ ಆರಾಮಾಗಿರ್ಬೇಕು ಮನೆಯೊಳಗೆ ಬಂದ ಕೂಡಲೇ.
ಹಾಂ ಹಾಂ
ನಾವು ಅದನ್ನು ಗಮನದೊಳಗೆ ಇಟ್ಟುಕೊಂಡಿದ್ವಿ.
ಹಾಂ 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 ಹಾಂ.
ಕೇವಲ ನಮ್ಮ ಇಬ್ಬರು ಮಕ್ಕಳಷ್ಟೇ ಅಲ್ಲ, ನಮ್ಮ ಬಳಗದವರು, ಸ್ನೇಹಿತರ ಮಕ್ಕಳು ಯಾರೇ ಬಂದರೂ ಕೂಡ ಅವರು ಜಿಗದಾಡ್ಕೊಂಡು ಈ ಕಿಟಕಿಯಿಂದ ಆಚೆ ಹೋಗ್ತಾರೆ, ಅಲ್ಲಿಂದ ಒಳಗೆ ಬರ್ತಾರೆ, ಇಲ್ಲಿ ಬಂದು ದಬಕ್ಕಂತ ಕೂಡ್ತಾರೆ, ಇಬ್ಬರಾದರೆ ಕುಸ್ತಿ ಆಡ್ಲಿಕ್ಕೆ ಶುರು ಮಾಡ್ತಾರೆ, ಅಲ್ಲಿಂದ ಜಿಗಿತಾರೆ,
ಹ್ಞೂ <laughs>
ಏನೇನೋ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರಪ್ಪ.
ಹ್ಞೂ
ಅವ್ರು ಎಷ್ಟು ಖುಷಿ ಖುಷಿಯಿಂದ ಇರ್ತಾರೋ ಅಷ್ಟು ನಾವು ಆರಾಮಾಗಿರ್ತೀವಿ, ನಾವು ಆರಾಮಾಗಿರ್ತೀವಿ.
ಹಾಂ ಹಾಂ. ಓಕೆ
ಮನೆ ಅಂತನ್ನೋದು ನಮಗೆ ಮೊದಲು ನೆಮ್ಮದಿ ಕೊಡುವಂಥದ್ದಿರ್ಬೇಕು.
ಓಕೆ ಓಕೆ. ಹೋ ಹೋ ಹೋ. ಅಂದರೆ ಈಗ ಒಂದು ಪದ ಹೇಳ್ಬಿಡ್ತೀವಿ, ಮಕ್ಳೇನು ಕಿರಿಕಿರಿ ಮಾಡ್ತಾರಪ್ಪ ಅಂತ ಹೇಳ್ತೀವಿ. ಬಟ್ ನಿಮ್ಮದು ಕೇಳ್ತಿದ್ರೆ ಅವ್ರು ಹಂಗೆ ಆಡೋದೇ ಚಂದ.
ಓಹೋ, ಕಿರಿಕಿರಿ ಅನ್ನೋ ಶಬ್ದನೇ ಇಲ್ಲ.
ಇಲ್ಲ.
ಮಕ್ಕಳು ಏನು ಮಾಡ್ತಾರೋ, ಹೆಂಗಿರ್ತಾರೋ ಅದೇ ಚಂದ, ಅದೇ ಸುಖ.
ಹಾಂ ಹಾಂ
ಬೇಂದ್ರೆ ಅವ್ರದ್ದೊಂದು ಮಾತು ನೆನಪಾಯ್ತು ನೀವು ಕೇಳಿದ ಪ್ರಶ್ನೆಗೆ ತಕ್ಷಣಕ್ಕೆ.
ಹಾಂ ಹಾಂ.
ಒಂದ್ಸಲ ಬೇಂದ್ರೆ ಮತ್ತು ಅವ್ರ ಸ್ನೇಹಿತರು ಊಟ ಮಾಡಿ ಮಧ್ಯಾಹ್ನ ಮಲಗಿರ್ತಾರಂತೆ.
ಹ್ಞೂ ಹ್ಞೂ
ಮಕ್ಕಳು ಹೊರಗಡೆ ಆಟ ಆಡಿಕೊಂಡು ಗದ್ದಲ ಮಾಡ್ತಿರ್ತಾರೆ.
ಹ್ಞೂ
ಅವರ ಸ್ನೇಹಿತರು ಯಾರು ಇರ್ತಾರೆ, ಗೆಳೆಯ, ಹೊರಗೆ ಹೋಗಿ ಅವ್ರನ್ನ ಗದರಿಸ್ತಾರಂತೆ. ಹೇ, ಬೇಂದ್ರೆ ಅವ್ರು ಮಲ್ಕೊಂಡಾರ, ವಿಶ್ರಾಂತಿ ತಗೊಲಿಕತ್ತಾರ, ನೀವೇನು ಎಷ್ಟು ಗದ್ದಲ ಮಾಡ್ಲಿಕತ್ತೀರಿ, ಹೋಗ್ರಿ ಇಲ್ಲಿಂದ ಅಂತ ಬೈತಾರಂತೆ.
ಹ್ಞೂ ಹ್ಞೂ ಹ್ಞೂ. ಹಾಂ
ಆವಾಗ ಬೇಂದ್ರೆ ಅವ್ರಿಗೆ ಹೇಳ್ತಾರಂತೆ, ಹಂಗಲ್ಲ, ಮಕ್ಕಳು ಅವ್ರ ಆಟ ಆಡೋದೇ, ಅವ್ರು ಗದ್ದಲ ಮಾಡೋದೇ ಸರಿ.
ಹಾಂ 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 ಹಾಂ
ಹಾಂ, ಮಕ್ಕಳು ಗದ್ದಲ ಬೇಡ ಅಂತ ನೀ ಹೇಳ್ತೀಯಲ್ಲ, ಮಕ್ಕಳು ಆಗದವ್ರಿಗೆ ಈ ಮಾತನ್ನು ಕೇಳಿ ನೋಡು ಅಂತ.
ಹಾಂ ಹಾಂ ಮಕ್ಕಳಾಗದವ್ರಿಗೆ ಈ ಮಾತನ್ನು ಕೇಳು.
ಮಕ್ಕಳ ಗದ್ದಲ, ಮಕ್ಕಳ ಆಟ, ಮಕ್ಕಳ ಓಡಾಟ, ಮಕ್ಕಳಾಗದವ್ರಿಗೆ ಕೇಳು, ಇದು ಅವ್ರು ಗದ್ದಲ ಮಾಡ್ತಾ ಇದ್ದದ್ದು ಸರಿಯೋ ತಪ್ಪು ಅಂತ.
ಹಾಂ, ಅಯ್ಯೋ, ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡಿಬಿಟ್ರು.
ಹಾಂ, ನೋಡಿ ನೋಡಿ, ಹಾಂ, ಇದು ಮಕ್ಕಳು ಇರಬೇಕು.
ಹಾಂ ಹ್ಞೂ ಹ್ಞೂ
ಹಾಂ, ನಮಗಂತೂ ಏನು ಸಂತೋಷ ಅಂತಂದರೆ, ನಮಗಿರೋದು ಇಬ್ಬರೇ ಮಕ್ಕಳಾದರೂ ಕೂಡ, ಒಬ್ಬ ಮಗ ಒಬ್ಬ ಮಗಳು, ಆದರೆ ಸಂಬಂಧಿಕರ ಮಕ್ಕಳು ಯಾವಾಗಲೂ ಬರ್ತಿರ್ತಾರೆ, ಯಾವಾಗಲೂ ಬರ್ತಿರ್ತಾರೆ.
ಹ್ಞೂ ಹ್ಞೂ
ಅದು ಎಷ್ಟು ಗದ್ದಲ ಹಾಕ್ತಾರಂತಂದರೆ ನಾವು ನೋಡ್ತಾ ಇರ್ತೀವಿ, ಯಾರೋ ಅದನ್ನ ಎತ್ತಿ ಆ ಕಡೆ ಒಗಿತಾರೆ, ಯಾರೋ ಈ ಚಕ್ಕಡಿ ತಗೊಂಡು ಅಲ್ಲಿ ತೊಗೊಂಬರ್ತಾರೆ, ಮತ್ತೇನೋ ಮಾಡ್ತಾರೆ.
ಹ್ಞೂ
ಅದು ಎಲ್ಲವೂ ಅವ್ರು ಹೋದ್ಮೇಲೆ ಒಂದು ಸಣ್ಣ ಭೂಕಂಪ ಆಗಿರ್ತದೆ.
<laughs>
ನಾವು ಮತ್ತೆ ಎಲ್ಲ ಸರಿ ಮಾಡಿಡೋದು.
ಹಾಂ
ಆದ್ರೆ ಅದೇ ಖುಷಿ. ಮಕ್ಕಳಿರ್ಬೇಕಾಗಿದ್ದೇ ಹಾಗೆ.
ಹಾಂ ಹಾಂ
ಇದನ್ನ ಇಲ್ಲಿಂದ ಎತ್ತಬೇಡ, ಅದನ್ನ ಅಲ್ಲಿ ಸರಸ್ಬೇಡ, ಇಲ್ಲಿ ಹೀಗೆ ಇರು. ಮತ್ತು ಮನೆ ಯಾಕ ಮೇಲೆ ಅದು ಅದು ಆಸ್ಪತ್ರೆ ಅದು.
ಹಾಂ, ಭಾಳ ಶಿಸ್ತಾಗಿರೋದು.
ಹಾಂ ಹಾಂ
ಓಕೆ, ನನಗೆ ಮನೆ ಬಗ್ಗೆ ಇನ್ನೊಂದಿಷ್ಟು ಪ್ರಶ್ನೆಗಳಿದೆ, ಅದನ್ನು ಆಮೇಲೆ ಕೇಳ್ತೀನಿ. ಈಗ ಈ ಪ್ರಶ್ನೆ ಬಂದಿದ್ದಕ್ಕೆ ಕೇಳ್ತಿದ್ದೀನಿ ಅಣ್ಣ. ಇಷ್ಟೆಲ್ಲ ಆಗ್ಬೇಕಂದ್ರೆ ಮತ್ತೆ ನಾವು ಸಂಬಂಧಗಳನ್ನ ಕಾಪಿಟ್ಟುಕೊಳ್ಬೇಕಾಗ್ತದೆ ನಿರಂತರವಾಗಿ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇತ್ತಿತ್ತಲಾಗಿ ಏನಾಗಿದೆ ಅಂತಂದರೆ ಸಂಬಂಧಗಳು ಸಡಿಲಗೊಂಡಿವೆ, ಬಿರುಕು ಬಿಟ್ಟು ಹೋಗ್ಯಾವು, ಸೇರ್ಲಾರ್ದಷ್ಟು ಸಣ್ಣ ಸಣ್ಣ ಕಾರಣಗಳಿಗೆ.
ಹ್ಮ್
ಸೊ ಇದೆಲ್ಲ ಇದ್ರೆ ಮಾತ್ರ ಈ ಕ್ಯಾಕೆ, ಇದು ಈ ಜಗಳ, ಈ ತುಂಟಾಟ ಎಲ್ಲ ಮನೆಯಲ್ಲಿ ನಡೆಯುತ್ತೆ. ಬಹಳ ಮುಖ್ಯವಾಗಿ ಅದನ್ನು ಕಾಪಾಡ್ಕೊಳ್ಳೋದು ಹೇಗೆ ಅಂತ.
ನಾವು ಕಂಡುಕೊಂಡಿರೋದೇನೆಂದರೆ, ಮನೆಗೆ ಅತಿಥಿಗಳು ಬರ್ತಾ ಇರಬೇಕು, ಸ್ನೇಹಿತರು ಬರ್ತಾ ಇರಬೇಕು, ಜನ ಬರ್ತಾ ಇರಬೇಕು.
ಹಾಂ
ನಮಗೇನು ಅದರಿಂದ ತೊಂದರೆ ಆಗೋದಿಲ್ಲ. ಅದೃಷ್ಟವಶಾತ್ ನಮಗೇನಂತಂದರೆ ಒಂದು ದೊಡ್ಡ ಆವರಣ ಇರುವಂತಹ ಸಾಕಷ್ಟು ವಿಶಾಲವಾದಂಥ ಮನೆ ನಮಗೆ ಮಾಡ್ಕೊಲಿಕ್ಕೆ ಸಾಧ್ಯ ಆಗಿರೋದ್ರಿಂದ ಯಾರೋ ಬಂದರು ಅಂತಂದರೆ ನಮ್ಮ ದಿನಚರಿಗೆ ಏನೇನೂ ಸಮಸ್ಯೆ ಆಗೋದಿಲ್ಲ. ಮತ್ತು ಇಲ್ಲಿ ಅಂಥದ್ದೇನೋ ಬೆಲೆ ಬಾಳೋದಿದೆ, ನಾವು ಭಾಳ ಲಕ್ಷ್ಯ ಕೊಡಬೇಕು ಅನ್ನುವಂಥದ್ದಿಲ್ಲ ನಮ್ಮ ಮನೆಯೊಳಗೆ.
ಹ್ಞೂ ಅಲ್ಲ, ನಮ್ಮ ಮೇಲೆ ಬಿಟ್ಟು ನೀವು, ನಾನು ಸೂರಿಗೆ ಹೇಳ್ತಿದ್ದೆ, ನಮ್ಮನ್ನು ಮನೆಗೆ ಕರೆದ್ರು ಅವರೇ ಹೋಗ್ಬಿಟ್ರು ಅಂತ.
ಹೌದು, ಅದು ನಮ್ಗೆ ಯಾರು ಕೇಳ್ತಾರೆ, ಇಷ್ಟು ದೊಡ್ಡ ಕಿಟಕಿ, ಇಷ್ಟು ದೊಡ್ಡ ಬಾಗಿಲು, ಹಾಂ, ಅಲ್ಲಿಂದನೂ ಹತ್ಕೊಂಡ್ಬಿಟ್ಟು ಯಾರೋ ಒಳಗೆ ಬಂದು ಬಿಡ್ಬೋದು.
ಹಾಂ ಹಾಂ ಹಾಂ
ಅಲ್ಲಿ ಅದು ಹತ್ತಿ ಮರ ಅದಲ್ಲ, ಅದನ್ನು ಹತ್ಕೊಂಡ್ಬಿಟ್ಟು ಒಳಗಡೆ ಬಂದು ಬಿಡ್ಬೋದು.
ಹಾಂ ಹಾಂ
ಭಯ ಆಗೋದಿಲ್ವಾ, ಕಳ್ಳರು ಬರೋದಿಲ್ವಾ ಅಂತ.
ಹಾಂ
ನಾನೇನು ಹೇಳೋದಂದರೆ, ಬಂದರೆ ಬರ್ತಾರೆ, ಅವ್ರಿಗೇನು ಸಿಗ್ತದೆ?
ಹಾಂ
ಒಂದಿಷ್ಟು ಪುಸ್ತಕಗಳು ಸಿಗ್ತಾವೆ, ಒಂದಿಷ್ಟು ಖಾದಿ ಅರಿವಿ ಸಿಗ್ತಾವೆ.
ಹಾಂ.
ಇದು ಬಿಟ್ಟು ನಮ್ಮ ಮನೆಯೊಳಗೆ ಬೇರೆ ಏನಿಲ್ಲಪ್ಪ ಅಂತ.
ಅದಕ್ಕೆ ಸೂರಿ ಇನ್ನೊಂದು ಹೇಳ್ದ, ಏನಂದ್ರೆ ಇಡೀ ಆಸ್ತಿ ಹೊರಗೆ ಹೋಗ್ಬಿಟ್ಟದೆ,
ಹಾಂ
ಮನೆಗೆ ಬಂದವ್ರಿಗೆ ಏನು ಸಿಗೋದೇ ಇಲ್ಲ ಅಂತ.
ಎರಡನೇ ನಾನೇನು ಜೋಕ್ ಮಾಡ್ತಿರ್ತೀನಿ ಅಂದ್ರೆ, ಮನೆ ಕೀಲಿ ಹಾಕಿ ಹೋಗ್ತಿರ್ತೀವಲ್ಲ ಎಲ್ಲೋ ಊರಿಗೋ ಮತ್ತೊಂದು, ಅವಾಗ ಇಲ್ಲದೆ ಯಾರು ನಮ್ಮ ಆವರಣದೊಳಗಿರ್ತಾರ ಅವ್ರಿಗೆ ನಾವು ಹೇಳಿ ಹೋಗ್ತೀವಿ, ಹಾಂ ಕಳ್ಳರು ಬಂದರೆ ಬರ್ಬೋದು, ಹಾಂ ಅವ್ರಿಗೆ ಹೇಳ್ರಿ, ಹಾಂ ಅವ್ರ ಊರೊಳಗಿಲ್ಲ ಅಂತ ಹೇಳಿಬಿಡ್ರಿ, ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಊರೊಳಗಿಲ್ಲ ಅಂತ ಹೇಳಿ.
ಆರಾಮಾಗಿರ್ಬೇಕಪ್ಪ, ಏನು ತಗೊಂಡು ಹೋಗ್ತಾರಂತ, ಏನು ತಗೊಂಡು ಹೋಗೋರಿದ್ದಾರೆ ಅವರು?
ಹಾಂ
ಬಂಗಾರ ತಗೊಂಡು ಹೋಗ್ತಾರ, ದುಡ್ಡು ತಗೊಂಡು ಹೋಗ್ತಾರ, ಅಂಥದ್ದು ಯಾವುದು ಇಲ್ಲ ನಮಗೆ.
ಹಾಂ ಹಾಂ ಹಾಂ
ಅಂಥದ್ದೇನಿಲ್ಲ, ಇಷ್ಟು ಆರಾಮಾಗಿದ್ದೀವಿ.
ಹಾಂ. ಓಕೆ. ಸೊ ಈಗ ಆಸ್ತಿ ಮಾಡಿದವರು ಯಾವಾಗ IT raid ಆಗುತ್ತೋ, ಯಾವಾಗ ಕಳ್ಳ ಬರುತ್ತೋ ಅದನ್ನ ಕಾಪಿಟ್ಕೊಳ್ಳೋದೇ ದೊಡ್ಡ ಕರ್ಮನ ಅಂತ ಅನ್ಸ್ಬಿಡುತ್ತೆ ಇದನ್ನ ಕೇಳಿದಾಗ ನನಗೆ. ಹಾಂ, ಅಷ್ಟು ಮಾಡಿ ಇಷ್ಟೆಲ್ಲ
ಹಾಂ, ನಾವು ಯಾಕೆ ಒತ್ತಡ ಮಾಡ್ಕೊಂಡಿರ್ಬೇಕು ಅಂತ.
ಹಾಂ,
ಮನೆ ಕೀಲಿ ಹಾಕೋದೇ ಒಂದು ದೊಡ್ಡ ಸಮಸ್ಯೆ.
ಎಷ್ಟು ಬಾಗಿಲು ನಿಮ್ಮ ಮನೆ ಕಿಲಿ ಆಗ್ತಾ ಹೋದ್ರೆ ಮಧ್ಯಾಹ್ನ ಆಗುತ್ತೆ.
ರಾತ್ರಿ ಯಾರು ಬಂದು ಬಿಡ್ತಾರೋ ಏನೋ, ಬೇಕಾಗಿಲ್ಲ. ಇದು ಸಾಕಷ್ಟು ಸಲ ನಾವು ಆ ಮನೆಗೆ ಊಟಕ್ಕೆ ಹೋಗ್ತೀವಲ್ಲ, ಸುಮ್ಮನೆ ಈಗ ಚಿಲ್ಕ ಹಾಕೊಂಡು ಹೋಗ್ಬಿಡೋದಷ್ಟೇ.
ಹಾಂ ಹಾಂ
ಹಾಂ, ಅಥವಾ ನಾನು ಹೊರಗೆ ಹೊರಟಾಗ ಚಿಲ್ಕ ಹಾಕೋತೀನಿ, ಪ್ರತಿಭಾ ಆಮೇಲೆ ಬರ್ತಾಳ, ಕಿಲಿನೂ ಹಾಕೋದಿಲ್ಲ.
ಹಾಂ ಹಾಂ
ಅವು 2-3 ಥರದ ಲಾಕ್ ಇರ್ತಾವಲ್ಲ, ಅದು ಯಾವುದೂ ಇಲ್ಲ, ಅದು ಯಾವುದೂ ಇಲ್ಲ.
ಹಾಂ.
ಹ್ಞೂ
ಓಕೆ, ಅದ್ಭುತ. ಹಂಗೆ ಈಗ ಹೋದ ಎಪಿಸೋಡಲ್ಲಿ ನಿಮ್ಮ ಮನೆ ತೋರಿಸಿದ್ವಿ, ಅಷ್ಟು ಇದರಲ್ಲಿಲ್ಲ, ಹರಿಬರಿಯಲ್ಲಿ ತೋರಿಸಿದ್ವಿ.
ಹ್ಞೂ
ಸೊ ಈಗ ಒಂದಿಷ್ಟು ನೋಡ್ತಾ ಅಲ್ಲಿ ಏನೇನು ಅನಿಸಿಕೆಗಳನ್ನು ಮಾತಾಡ್ತಾ ಹೋಗೋಣ. ಸೊ ಇದು ಒಂದು ನಾವು ಇಷ್ಟೊತ್ತು ನೋಡ್ತಾ ಇದ್ದದ್ದು ಇದೊಂದು ವರಾಂಡ ಅಲ್ವಾ?
ಬರ್ರಿ. ವರಾಂಡ ಮತ್ತು ವರಾಂಡ ಅಲ್ಲ, ಇದು ನಮ್ಮ ಪಡಸಾಲೆ.
ಪಡಸಾಲಿ.
ಹಾಂ ಹ್ಞೂ ಹಾಂ
ಹಾಂ, ಪಡಸಾಲಿ ನೋಡಿ, ಈ ಶಬ್ದನೇ ಬರ್ತಾ ಬರ್ತಾ ಮರ್ತಾ ಹೋಗ್ಬಿಡ್ತು. ಪಡಸಾಲಿ ಅನ್ಬೇಕು ಇದನ್ನ ಅಲ್ವಾ?
ಹ್ಞೂ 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 ಅಥವಾ ಹಾಲ್ ಅಂತ ಅನ್ಬೇಕು.
ಓಕೆ, ಪಡಸಾಲಿ. ಹಾಂ, ಎಲ್ಲ ಪಡಸಾಲಿನೇ ಹೆಸರು, ಅದನ್ನೇ ಬಳಸೋಣ ನಾವು ಪಡಸಾಲಿ.
ಹ್ಞೂ ಪಡಸಾಲೆ, ನಾವು ಪಡಸಾಲೆ ಅನ್ನೋದೇ. ಹ್ಞೂ ಹಾಂ
ನಮ್ದು ಆ್ಯಕ್ಚುಲಿ ಹಳ್ಳಿ ಮನೆಗೆ ಇದ್ದಿದ್ದು ಮೊದಲು ಒಂದು ಹೊರಗಡೆ ಇದ್ದ ಒಂದು ಕಟ್ಟಿ ಥರ ಮಾಡ್ತಿದ್ವಿ, ಕಟ್ಟಿ ಕುಂದ್ರಕ್ಕೆ.
ಹೌದು, ಕಟ್ಟೆ. ಹ್ಞೂ ಹ್ಞೂ
ಅದ್ರ ಒಳಗಡೆ ಬಂದು ಮೊದಲು ಗ್ವಾದ್ಲಿ ಇರ್ತಿತ್ತು, ಅದ್ರ ಮೇಲೆ ಪಡಸಾಲಿ.
ಹ್ಞೂ ಹ್ಞೂ ಹ್ಞೂ
ಪಡಸಾಲಿ ಒಳಗಡೆ ಅದಕ್ಕೆ ರೂಮ್ ಅಂತೂ ಇರ್ತಾನೆ ಇರಲಿಲ್ಲ.
ಹಾಂ, ಭಾಳ ಕಡಿಮೆ. ಹ್ಞೂ
ಈಗಲೂ ಹೋದ್ರೆ ನಮ್ಮ ಹಳ್ಳಿ ಮನೆಗಂತೂ ರೂಮ್ ಅಂತೂ ಸಿಗೋದೇ ಇಲ್ಲ ನಿಮ್ಗೆ.
ಹೌದು ಹೌದು.
ಇತ್ತಿತ್ತಲಾಗಿ ಕೆಲವೊಬ್ರು ಮಾಡ್ಕೊಂಡ್ರೆ. ಅಡುಗೆ ಮನೆ, ಅಡುಗೆ ಅಷ್ಟೇ ಇರ್ತಿತ್ತು ಕೂಡ.
ಹ್ಞೂ ಹ್ಞೂ ಹ್ಞೂ
ಓಕೆ, ಹಾಂ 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 ಹಾಂ.
ಮತ್ತು ಈ ಮನೆ ವಿನ್ಯಾಸ ಮಾಡ್ಕೊಳ್ಳುವಾಗ
ಹ್ಞೂ
ನಾವು ಲಕ್ಷ್ಯದೊಳಗೆ ಇಟ್ಕೊಂಡಿದ್ದೇನು ಅಂತಂದರೆ, ಇದೊಂದು ಹಳೇ ಕಟ್ಟಡ ಇತ್ತೇ ಇತ್ತು, ಸುಮಾರು 70-80 ವರ್ಷದಿಂದ ಹಿಂದೆ ಮಾಡಿದ್ದು.
ಹ್ಞೂ ಹ್ಞೂ
ಅದರ ಗುರುತಾಗಿಯೇ ಇದೊಂದು ಸಣ್ಣ ಮಾಡದ ಈ ಥರದ್ದು.
ಹ್ಞೂ ಹೌದು.
ಹಾಂ
ಹ್ಞೂ ಹೌದು. ಗೂಣು ಗೋಣ ಗೂಡು ಮಾಡು.
ಹಾಂ, ಗೂಡು ಗೂಡು ಅಥವಾ ನಾವು ಮಾಡಂತ ಕರಿತೀವಿ, ಮಾಡೋದು.
ಹಾಂ ಹಾಂ.
ಹಾಂ, ಆಮೇಲೆ ನಾವೇನು ಮಾಡಿದ್ವಿ ಅಂದ್ರೆ, ನಮಗೆ ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇರಲಿಲ್ಲ, ಹಿತ್ತಲು ಮಾಡ್ಕೊಲಿಕ್ಕೆ ಸಾಧ್ಯ ಇರಲಿಲ್ಲ, ಹಿಂದೊಂದು ರಸ್ತೆ ಇದ್ದದ್ರಿಂದಾಗಿ. ಹಾಗಾಗಿ ನಾವೇನು ಮಾಡ್ಕೊಂಡ್ವಿ, ಇದೊಂದು ಅಂಗಳ ಮಾಡ್ಕೊಂಡ್ವಿ.
ಹ್ಞೂ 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 ಹ್ಮ್ ಹ್ಮ್ ಓಕೆ, ಇದು ಬಹಳ ನನಗಂತೂ ನೀವು ಇದನ್ನ, ಈ ಸ್ಪೇಸನ್ನ ಮತ್ತು ಇದನ್ನ ಬಹಳ ಅದ್ಭುತವಾದ ಕಲ್ಪನೆ.
ಹ್ಞೂ ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಗೋಡೆ ಎಷ್ಟು ಬೇಕು ಅಷ್ಟೇ ಕಟ್ಕೊಂಡಿದ್ದೀರಿ ನೀವು, ಎಷ್ಟು ಅವಶ್ಯ ಎಷ್ಟು ಬೇಕು ಅದು ಮೋಸ್ಟ್ಲಿ ಇದ್ರ ಸಪೋರ್ಟಿಗೆ ಇರ್ಬೋದನ್ನ ಅಂತ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
<laughs> ಇಲ್ಲಾಂದ್ರೆ ಅದನ್ನು ಓಪನ್ ಮಾಡ್ತಿದ್ರು ಏನೋ. ಇದು ಇದೆಯಲ್ಲ ಗಾಳಿ ಹೋಗೋದಕ್ಕೆ ಮತ್ತು ಎಂಟ್ರಿ ಆಗೋದಕ್ಕೆ, ಅದು ಬಹಳ ಅದ್ಭುತವಾದ ಕಲ್ಪನೆ.
ಹೌದು ಹೌದು.
ಯಾರಿದ್ರು ಇಂಜಿನಿಯರ್ ಏನು ಹೇಗಿದೆ?
ಆರ್ಕಿಟೆಕ್ಟ್ ನಾವೇ.
ನೀವೇ?
ಹೌದು. ಅಂದ್ರೆ ನಮಗೆ ಮನೆ ಹೆಂಗೆ ಬೇಕಿತ್ತು, ನಾವು ಮೊದಲೇ ಪ್ಲ್ಯಾನ್ ಮಾಡಿ ಅದೊಂದು ನಕಾಶೆ ತಯಾರು ಮಾಡಿ ಹಾಗೆ ಮಾಡ್ಕೊಲಿಲ್ಲ.
ಹ್ಮ್
ನಮಗೆ ತಲೆಯೊಳಗೆ ಒಂದು ಸ್ವಲ್ಪ ವಿಚಾರಗಳು ಇದ್ವು.
ಹ್ಮ್
ನಾವು ಆದಷ್ಟು ಪರಿಸರ ಸ್ನೇಹಿಯಾಗಿ ಆದಷ್ಟು ಹೆಚ್ಚು ಗಾಳಿ ಬೆಳಕು ಇರುವಂಥ ಮನೆ ಮಾಡ್ಕೋಬೇಕು ಅಂತ.
ಹ್ಮ್ ಹ್ಮ್
ಆದರೆ ನಮಗೆ ಆ ಥರದ ಸಮಾನ ಮನಸ್ಕ ಇಂಜಿನಿಯರ್ ಸಿಕ್ಕಿರಲಿಲ್ಲ.
ಹ್ಮ್ ಹ್ಮ್
ನಾವೇನು ಮಾಡಿದ್ವಿ ಅಂದ್ರೆ ಮೊದಲು ಈ ಕಂಬಗಳನ್ನು ಹಾಕ್ಕೊಂಡಿದ್ವಿ, ಸಿಮೆಂಟ್ ಕಾಂಕ್ರೀಟ್ ಕಂಬ.
ಹ್ಮ್ ಹಾ ಹಾ
ನಮ್ಮ ಅದೃಷ್ಟ ಎಷ್ಟು ಒಳ್ಳೇದು ಅಂತಂದ್ರೆ ಆವಾಗ ಆ ಸಂದರ್ಭದೊಳಗೆ ನಮಗೊಬ್ರು ಇಂಜಿನಿಯರ್ ಸಿಕ್ಬಿಟ್ರು.
ಹ್ಮ್ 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 ಹ್ಮ್
ಹ್ಮ್ ಹ್ಮ್ ಅವ್ರೇನು ಹೇಳಿದ್ರಂದ್ರೆ, ಈ ಹಾಲೋ ಬ್ಲಾಕ್ದ ಕಟ್ಟಡ ಕಟ್ಟೋದು ಇದೆಯಲ್ಲ, ಇದು ನಮ್ಮ ತಲೆಯೊಳಗಿತ್ತು, ಆದರೆ ನಮ್ಗೆ ಗೊತ್ತಿರಲಿಲ್ಲ ಯಾರು ಮಾರ್ಗದರ್ಶನ ಮಾಡುವವರು, ಯಾರು ಉಸ್ತುವಾರಿ ಮಾಡುವವರು ಅಂತ.
ಹ್ಮ್ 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 ಹ್ಮ್
ಅವ್ರು ಸಿಕ್ಕ ಮೇಲೆ ಅವ್ರ ಜವಾಬ್ದಾರಿ ತಗೊಂಡ್ಬಿಟ್ರು.
ಹ್ಮ್ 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 ಓಕೆ.
ಅವ್ರು ತಗೊಂಡ್ಬಿಟ್ರು ಜವಾಬ್ದಾರಿ. ನನಗಿದು ಗೊತ್ತು, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ತಾವು ಇಂಥ ಕಟ್ಟಡಗಳನ್ನು ಎಲ್ಲೆಲ್ಲಿ ಕಟ್ಟಿದಾರೋ ಒಂದು 2-3 ಕಡೆ ತಮ್ಮ ಮನೆ ಮತ್ತು 2-3 ಕಟ್ಟಡಗಳನ್ನು ನಮಗೆ ತೋರಿಸಿದ್ರು. ಆಮೇಲೆ ನಾವು ಅವ್ರ ಜೊತೆ ನಮಗೆ ಹೊಂದಾಣಿಕೆ ಆಗಿಬಿಡ್ತು. ನಾವು ಹೇಳಿದ್ವಿ, ನಮಗಿಂಥದ್ದೊಂದು ಅಂಗಳ ಬೇಕು, ಇಷ್ಟು ದೊಡ್ಡ ಬಾಗಿಲು ಬೇಕು, ಇಷ್ಟು ದೊಡ್ಡ ಕಿಟಕಿ ಬೇಕು, ನಮಗೆ ಎಲ್ಲ ಕಡೆಗಳಿಂದಲೂ ಹಸಿರು ಕಾಣಿಸ್ಬೇಕು, ಹಸಿರು ಕಾಣಿಸ್ಬೇಕು.
ಹ್ಮ್ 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 ಹ್ಮ್
ಹ್ಮ್ ಹ್ಮ್
ಹ್ಮ್. ಅಂದ್ರೆ ಮೊದಲೇ ಇದು ಇತ್ತು, ಈ ಗಿಡ ಮರ ಇದೆಲ್ಲ ಇದ್ವು ಇವು.
ಹೌದೌದೌದು. ಹಾ, ಅದೃಷ್ಟವಶಾತ್ ಇವೆಲ್ಲ ಹೊರಗಿನ ದೊಡ್ಡ ದೊಡ್ಡ ಮರಗಳು ಅವು ಕೂಡ 70-80 ವರ್ಷದಷ್ಟು ಹಳೆಯವು.
ಹ್ಮ್ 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 ಹ್ಮ್
ನಾವು ಯಾವ ಒಂದು ಮರವನ್ನು ಕಟ್ ಮಾಡಲಿಲ್ಲ, ಕತ್ತರಿಸಲಿಲ್ಲ.
ಓಕೆ.
ಹಾಗೆಲ್ಲ ಉಳಿಸಿಕೊಂಡೇ.
ಮೋಸ್ಟ್ಲಿ ಇದು ಈ ಭಾಗಕ್ಕೆ ಬಂದ್ರಂತೂ ಇದು ನಾನಂತೂ ಸ್ವರ್ಗ ಅಂತ ಕರಿತೀನಿ ಇದನ್ನ. ಈ ಜಾಗ ನಿಮ್ಗೆ ಸ್ವರ್ಗ ಅಂತ ಏನಾರು ನೋಡ್ಬೇಕಂದ್ರೆ ಇದನ್ನ ನೋಡ್ರಿ ಅಂತ ಹೇಳ್ತಿರ್ತೀನಿ. ಯಾಕಂದ್ರೆ ನಿಜಕ್ಕೂ ಇನ್ನೂ ಅದಕ್ಕೂ ಮಿಗಿಲಾಗಿ ಅದು ಗೊತ್ತಿಲ್ಲ, ಯಾಕಂದ್ರೆ ನಾವು ನೋಡೇ ಇಲ್ಲಲ್ಲ ಅದನ್ನ.
ಬಹಳ ತುಟ್ಟಿಯ ಆಸನಗಳನ್ನು, ಸೋಫಾನೋ ಮತ್ತೊಂದು ಅಂಥದ್ದು ಯಾವುದನ್ನು ಮಾಡ್ಕೊಲಿಕ್ಕೆ ಹೋಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಆರಾಮಾಗಿ ಇಷ್ಟು ದೊಡ್ಡ ಕಿಟಕಿ ಸಿಕ್ಕಿದ್ರಿಂದ ನೀವು ಅಲ್ಲಿ ಕೂತ್ಕೋರಿ, ಹಾಂ, ಹೀಗೆ ಕೂತ್ಕೊಂಡು ಹರಟಿ ಹೊಡೆಯೋದಲ್ಲ.
ಹ್ಮ್ ಹಾ ಅಲ್ಲ,
ಹಾಂ, ನಾವು ಒಳಗಿದ್ದೀವೋ ಹೊರಗಿದ್ದೀವೋ, ಹಾಂ
ಗೊತ್ತಿಲ್ಲ, ಒಳಗಿದ್ದೀವ ಹೊರಗಿದ್ದೀವ.
ಹಾಂ, ಮತ್ತೆ ನಮಗೆ ಇದು ಕಾಣಿಸ್ತಾ ಇರಬೇಕಪ್ಪ.
ಹಾ
ಏನಂತಂದ್ರೆ ಎರಡು ಮುಖ್ಯ ಸಂಗತಿಗಳನ್ನು ನಾನು ಹಂಚ್ಕೊಂಡ್ಬಿಡ್ತೀನಿ. ನಾವು ಮನುಷ್ಯರು ಈಗ ಎರಡು ಕಾಲಿನ ಮೇಲೆ ಓಡಾಡುವ ಈ ಮನುಷ್ಯ ಪ್ರಾಣಿ ಅನ್ನೋದು ಸೃಷ್ಟಿಯಾಗಿ ಸುಮಾರು 30 ಲಕ್ಷಗಳಾದವು ಅಂತ ವಿಜ್ಞಾನಿಗಳು ಹೇಳ್ತಾರೆ.
30 ಲಕ್ಷ
ಲಕ್ಷ ವರ್ಷಗಳಾದವು ಅಂತ. ಆ 30 ಲಕ್ಷ ವರ್ಷದ ಅವಧಿಯೊಳಗೆ ಮೊದಲಿನ 29,70,000 ವರ್ಷಗಳಷ್ಟು ಅವಧಿ ಮನುಷ್ಯರು ಅರಣ್ಯದೊಳಗೆ ಕಳೆದಿದ್ದು, ಹಸಿರಿನ ನಡುವೆ ಬಾಳಿದ್ದು.
ಹಾಂ ಹಾಂ ಹ್ಞೂ
ಹಾಗಾಗಿ ಹಸಿರು ಸುತ್ತ ಇರುವಾಗ ನಾವು ಹೆಚ್ಚು ನೆಮ್ಮದಿಯಿಂದ ಇರ್ತೀವಿ, ನಮ್ಮ ಒತ್ತಡ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಷ್ಟು ಹೊರಗೆ ಮತ್ತು ಒಳಗೆ ಹಸಿರನ್ನು ತಂದುಕೊಳ್ತೀವೋ ಅಷ್ಟು ನಾವು ಆರಾಮಾಗಿರ್ತೀವಿ ಅಂತ.
ಓ, ಭಾಳ ಸಿಂಪಲ್ ಫಿಲಾಸಫಿ ಅಣ್ಣ ಇದು.
ಹಾ,
ಎಲ್ಲಿಂದ ಎಲ್ಲಿ ಕನೆಕ್ಟ್ ಆಗಿದೆ. ಓಕೆ. ಹಾಂ.
ಎರಡನೇದ್ದು, ನಾವು ವಾಯು ಮಾಲಿನ್ಯ ಅಂತ ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಾ, ಏನೇನೋ ರಾಸಾಯನಿಕಗಳಿರ್ತಾವೆ, ಹೊರಗಿನ ಧೂಳು ಹೆಚ್ಚಿರ್ತದೆ, ಮತ್ತೊಂದು ಹೆಚ್ಚಿರ್ತವೆ ಅಂತಲ್ಲ. ಇವತ್ತು ವಿಜ್ಞಾನ ಏನು ಹೇಳ್ತದಂತಂದ್ರೆ, ಹೊರಗಡೆ ಮಾಲಿನ್ಯ ಎಷ್ಟು ಹೆಚ್ಚು ಅದಕ್ಕಿಂತಲೂ ಹೆಚ್ಚಿನ ಮಾಲಿನ್ಯ ಮನೆಯೊಳಗಿರ್ತದೆ. ಹಾ, ಹೌದು, ವಾಯು ಮಾಲಿನ್ಯ ಮುಖ್ಯವಾಗಿ ಬೇರೆ ಬೇರೆ ಥರದ ರಾಸಾಯನಿಕಗಳು, ಯಾವುದೋ ಪೇಂಟ್ ಹಚ್ಚಿರ್ತೀವಿ, ಅದರಿಂದ ರಾಸಾಯನಿಕ ಹೊರಸೂಸ್ತಿರ್ತದೆ.
ಓ, ಮನೆ ಒಳಗಡೆ ಮಾಲಿನ್ಯವಾ? ಹಾಂ ಹಾಂ
ನಾವು ಸೋಫಾ ಕಮ್ ಬೆಡ್ ಅಂತ ಮಾಡ್ಕೋತೀವಿ, ಮತ್ತೇನೋ ವಸ್ತುಗಳನ್ನು ತಂದು ಇಟ್ಕೋತೀವಿ, ಪ್ಲಾಸ್ಟಿಕ್ಕದ್ದು ಮತ್ತೊಂದು, ಅದರಿಂದ ರಾಸಾಯನಿಕಗಳು ತುಂಬಿಕೊಂಡ್ಬಿಟ್ಟು ಮನೆಯೊಳಗಿನ ಮಾಲಿನ್ಯ ಬಹಳ ಹೆಚ್ಚು.
ಹಾಂ ಹಾಂ
ನಾವು ಮನೆ ದಿನಾಲೂ ಕಸ ಹೊಡೆದು ಸ್ವಚ್ಛ ಮಾಡ್ತೀವಿ, ಆದರೆ ಆರೋಗ್ಯದ ದೃಷ್ಟಿಯಿಂದ ಹೊರಗಿನಕ್ಕಿಂತಲೂ ಒಳಗಿನದು ಹೆಚ್ಚು ಅಂತ ನಾವು ಯಾವ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ
ಓ, ಓಕೆ. ಹಾಂ ಹಾಂ ಹ್ಞೂ
ಅದನ್ನು ನೋಡಿದಾಗ. ಹಾಗಾಗಿ ನಾವೇನು ಅನ್ಕೊಂಡ್ವಿ ಅಂದ್ರೆ, ನಾವು ಆದಷ್ಟು ಸರಳ ಇದ್ದು ಬಿಡೋಣ ಇಲ್ಲಿ.
ಹ್ಞೂ
ಒಂದು ಸಾಕಷ್ಟು ಗಾಳಿ ಬೆಳಕು, ಎರಡನೇದು ಸೋಫಾನೋ ಮತ್ತೊಂದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಆರಾಮಾಗಿ, ಇದು ಕಲ್ಲಿನ ಕಟ್ಟೆ, ಮೇಲೊಂದು ಮೆತ್ತಗಿಂದೊಂದು ಇದನ್ನು ಒಂದು ಕಂಬಳಿ, ಬೇಕಂದ್ರೆ ಕೆಳಗಡೆ ಕೂತ್ಕೊಳ್ಳೋದು, ಬೇಡ ಅಲ್ಲಿ ಕೂತ್ಕೋರಿ, ಇನ್ನೂ ಹೆಚ್ಚು ಚಂದವಾಗಿ ಇದೆಲ್ಲನೂ ಕಾಣಿಸ್ತದೆ.
ಹ್ಞೂ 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 ಹ್ಞೂ
ಸೊ ಇಷ್ಟು ಆರಾಮಾಗಿ ನಾವು ಕೂತ್ಕೊಂಡ್ಬಿಡ್ಬೋದು ಮನೆಯೊಳಗೆ.
ಮೋಸ್ಟ್ಲಿ ಯಾರಾದರೂ ಕಡುವೈರಿಯೇ ಬಂದ್ರಾದರೂ ಇದನ್ನ ನೋಡಿ ಏನು ಮಾತಾಡೋದು ಬ್ಯಾಡ ಬಿಡೋ ಮಾರಾಯ, ನಾ ಇದನ್ನ ನೋಡ್ಕೊಂತ ಕುಂತು ಬಿಡ್ತೀನಿ ಅಂತ ಕುಂತು ಬಿಡ್ತಾನೆ ಏನೋ, ಆ ಮಟ್ಟಿಗಿದೆ.
ನಾನು ಸ್ವಲ್ಪ ದಿವಸ ಮಾಡಿದೆ, ಒಂದು ಸಣ್ಣ ಪ್ರಯತ್ನ ಮಾಡಿದೆ.
ಹ್ಞೂ ಹ್ಞೂ
ಇಲ್ಲಿಂದ ಒಂದು ಟಾರ್ಚ್ ಇಟ್ಟು ರಾತ್ರಿ ಮಲ್ಕೊಳ್ಳುವಾಗ ಅಲ್ಲಿ ಅದ್ರ ಮೇಲೆ ಮಾತ್ರ ಬೆಳಕು ಬರುವಂಗೆ, ಬುದ್ಧನ ಮೇಲೆ ಮಾತ್ರ ಬೆಳಕು ಬರುವಂಗೆ ಒಂದು ಇಟ್ಟಿರ್ತೀವಿ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ದಿವಸ ಮಾಡಿದೆ ಅದನ್ನು.
ಹ್ಞೂ
ಅಂದರೆ ಯಾರಾದರೂ ಕಳ್ಳರು ಬಂದರೆ ಆ ಬುದ್ಧನ ನೋಡಿ, ಆ ಬುದ್ಧನ ನೋಡಿ ಇಲ್ಲಿ ಕಳ್ಳತನ ಮಾಡೋದು ಬೇಡಪ್ಪ.
ಹ್ಞೂ ಹಾಂ ಓಕೆ.
ಯಾಕಂದ್ರೆ ಕಿಟಕಿಯೊಳಗೆ ನೋಡ್ಬೇಕಲ್ಲ ಅವನು, ಅವನಿಗೆ ಅದು ಕಾಣಿಸ್ತದೆ.
ಹಾಂ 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 ಓಕೆ, ಸೊ ಇವಾಗ ಅಂದರೆ ಎಲ್ಲರಿಗೂ ಸಿಕ್ಕಲ್ಲಣ್ಣ ಈ ಅದೃಷ್ಟ, ಬಟ್ ಈ ಕಲ್ಪನೆ ಅವ್ರಿಗೆ ಇರಬೇಕು ಅಂತ. ಒಂದು ಮನೆ ನೀವು ಕಟ್ಟೋದಾದ್ರೆ ಬೆಂಗಳೂರಂಥ ಸಿಟಿಗಳಲ್ಲಂತೂ ದೊಡ್ಡ ದೊಡ್ಡ ಶಹರಗಳಲ್ಲಿ ಸಾಧ್ಯತೆಗಳಿಲ್ಲ, ಬಟ್ ನೀವು ಆ ಸಾಧ್ಯ ಆದಷ್ಟು ಹಸಿರನ್ನು ಮನೆ ಒಳಗಡೆ ತಂದು ಬಿಡ್ರಿ ಅಂತ ಅಲ್ವಾ?
ಹೌದು, ಒಳಗಡೆ ಹಸಿರು ತಂದಷ್ಟು ಆ ಸಸ್ಯಗಳು ಆ ವಿಷಕಾರಕ ರಾಸಾಯನಿಕಗಳನ್ನು ಹೀರ್ಕೊಂಡ್ಬಿಡ್ತಾವೆ, ಮನೆಯ ಒಳಗಿನ ವಾತಾವರಣವನ್ನು ಶುದ್ಧವಾಗಿಸ್ತವೆ.
ಹ್ಮ್ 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 ಹ್ಮ್
ಹಾಗಾಗಿ ನಮಗೆ ಈ ಹಸಿರು ಅನ್ನೋದು ಚಂದವೂ ಹೌದು, ಒಳ್ಳೆಯ ಗಾಳಿಯನ್ನ ಕೊಡುವಂತಹ ಸಂಗತಿಗಳೂ ಹೌದವು.
ಹ್ಮ್ ಹ್ಮ್ ಹೋ ಹೋ ಓಕೆ. ಸೊ ಎಷ್ಟು ಜಾಗ ಇದೆ ಅಣ್ಣ ಟೋಟಲ್ ಇದು?
ಇದು ಒಟ್ಟು ಅರ್ಧ ಎಕರೆ, ಅದು 10 ಗುಂಟೆ, ಇದು 10 ಗುಂಟೆ.
ಅರ್ಧ ಎಕರೆದಲ್ಲಿ. ಹಾಂ ಹಾಂ, ಇದರಲ್ಲಿ ಪ್ಲ್ಯಾನ್ ಮಾಡ್ಕೋಬೋದು ಅವರು ಅಂತ.
ಹ್ಮ್ ಹ್ಮ್ ಹಾ
ಓಕೆ, ಈ ಭಾಗ ಆಯ್ತಣ್ಣ. ಈಗ ನಾನು ಇನ್ನೊಂದು ಕೇಳಿದ್ದೆ, ಅದನ್ನ ಇಲ್ಲೇ ಹೇಳ್ಬಿಡ್ರಿ ಆಮೇಲೆ ಹೋಗೋಣ.
ಹಾ
ಯಾರ್ಯಾರು ಮಹನೀಯರು ಇಲ್ಲಿ ಬಂದು ಹೋದ್ರು ಅಂತ ಕೇಳ್ತಾ ಇದ್ದೆ.
ಒಂದು ಈ ಮನೆ ಕಟ್ಟೋಕ್ಕಿಂತ ಮೊದಲೇನೆ ನಮ್ಮ ತಂದೆಯವ್ರು ತೀರ್ಕೊಂಡಿದ್ರು.
ಓಕೆ, ತಾಯಿ ಇದ್ರು.
ತಾಯಿ ಬಂದಿದ್ರು. ಕೆಲವು ಸಲ ತಾಯಿ ಇಲ್ಲಿ ಬಂದು ಹೋಗಿದ್ದು ಹೌದು. ಆಮೇಲೆ ಕಿಟ್ಟಣ್ಣ ಕಾಕ ಆ ಕುಟುಂಬದವರಂತೂ ಸರಿಯೇ ಸರಿ. ಕಿಟ್ಟಣ್ಣ ಕಾಕ ವಯಸ್ಸಾದ ಮೇಲೆ ಕೂಡ ಅಲ್ಲಿ ಬಂದು ಕೂತ್ಕೊಳ್ಳೋರು.
ಓಕೆ.
ಅವ್ರಿಗೆ ಅಲ್ಲಿ ಕೂತ್ಕೊಳ್ಳೋದು ಬಹಳ ಖುಷಿ ಕೊಡ್ತಿತ್ತು ಇದನ್ನು ನೋಡಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಹಳ ದೊಡ್ಡ ವ್ಯಕ್ತಿ. ಆಮೇಲೆ ನಮ್ಮ ಅತ್ತೆ ಮಾವ ಹೌದೇ ಹೌದು, ಅವರು ಬರ್ತಿದ್ರು. ಆರೋಗ್ಯದ ಸಮಸ್ಯೆ ಆದಾಗ ಹಲವಾರು ತಿಂಗಳು ಇಲ್ಲೇ ಇದ್ದರು. ಆಮೇಲೆ ಪಂಡಿತ್ ವೆಂಕಟೇಶ್ ಕುಮಾರ್ ಅವ್ರು ಬಂದು ಹೋಗಿದ್ದಾರೆ. ಬೇರೆ ಬೇರೆ ಸಂಗೀತ, ಧಾರವಾಡ ಅಂತೂ ಸಂಗೀತದ ತವರೂರು.
ಹೌದು ಹೌದು ಹೌದು.
ಅನೇಕ ಜನ ಸಂಗೀತ ತಜ್ಞರು ಬಂದು ಹೋದವರಿದ್ದಾರೆ. ಈ ಆವರಣಕ್ಕೆ ಹಿಂದೆ ಅಣ್ಣಾ ಹಜಾರೆ ಅವರು ಬಂದು ಹೋಗ್ಯಾರ.
ಓ ಹೌದಾ?
ಹಾ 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 ಶಾಲೆ ಇದ್ದಾಗ ಮನೆ ಇರಲಿಲ್ಲ ಆವಾಗ, ಇಲ್ಲಿ ಶಾಲೆ ಇತ್ತು.
ಶಾಲೆ. ಓಕೆ.
ಅಣ್ಣಾ ಹಜಾರೆ ಅವರು ಬಂದು ಹೋಗಿದ್ದೌದು. ಮತ್ತೆ ನಮ್ಮ ಯಾರು ಏಣಿಗೆ ಬಾಳಪ್ಪ ಆಗಿರ್ಬೋದು, ಏಣಿಗೆ ನಟರಾಜ್ ಆಗಿರ್ಬೋದು, ಅನೇಕ ರಂಗ ಕಲಾವಿದರು ಎಲ್ಲರೂ ಬಂದು ಇಲ್ಲಿ ನಾಟಕ ಮಾಡಿದ್ದು. ಅನೇಕ ಚಂದ್ರಶೇಖರ್ ಕಂಬಾರ್ ಅವರು ಬಂದು ಹೋಗಿದ್ದು.
ಹಾಂ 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 ಹಾಂ.
ಗಣೇಶ್ ದೇವಿ ಅವರು ದೊಡ್ಡ ಭಾಷಾ ತಜ್ಞರು. ನಮ್ಮ ದೊಡ್ಡ ಅದೃಷ್ಟ ಏನಂತಂದ್ರೆ ಇಂಥವ್ರು ಎಲ್ಲರೂ ಮನೆಗೆ ಬಂದಿದ್ದು ನಮಗೊಂದು ರೀತಿ ಪರೋಕ್ಷವಾಗಿ ಆಶೀರ್ವಾದ ಮಾಡಿದ್ದು.
ಓಕೆ. ಹ್ಞೂ
ಹ್ಮ್ ಹ್ಮ್
ಆಶೀರ್ವಾದ ಮಾಡಿದ್ವಿ. ನಾನು ಈ ಮಧ್ಯೆ ಇನ್ನೊಂದು ಕೇಳೋದನ್ನು ಮರ್ತೆ ಅನಿಸುತ್ತೆ. ಮಕ್ಕಳಿಗೆ ಮಾಡಿದ್ವಿ, ಈ ವೃದ್ಧರಿಗೆ ಅಂದರೆ ಹಿರಿಯರಿಗೆ, ವೃದ್ಧರು ಅನ್ನೋದು ಬೇಡ, ಈ ಹಿರಿಯರಿಗೆ, ಅಪ್ಪ ಅಮ್ಮಂಗೆ, ವಯಸ್ಸಾದವ್ರಿಗೆ ಅಥವಾ ಯಾರಾದರೂ ವಯಸ್ಸಾದವ್ರು ಮನೆಗೆ ಬಂದರೆ ಅವ್ರಿಗೆ ಯಾವ ಥರದ್ದು ನಾವು ಪ್ಲ್ಯಾನ್ ಮಾಡ್ಕೋಬೇಕು ಮನೆಯಲ್ಲಿ ಒಳಗಡೆ ಅಂತ?
ಹ್ಮ್ ಹಾ ಹ್ಮ್ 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 ಹಾ, ಒಂದು ಈ ಒಂದು ವ್ಯವಸ್ಥೆ ಏನಿದೆಯಲ್ಲ, ಒಂದು ಸಣ್ಣ ಮೆಟ್ಲು ಕೆಳಗಿಳಿಯೋದು, ಇದು ವೃದ್ಧರ ದೃಷ್ಟಿಯಿಂದ ಸರಿಯಲ್ಲ, ಸರಿಯಲ್ಲ.
ಹಾಂ ಹಾಂ, ಸರಿಯಲ್ಲ. ಹ್ಞೂ
ನಮಗಿದು ಗೊತ್ತಿತ್ತು, ಆದರೂ ನಾವು ಅದನ್ನು ಇದನ್ನ ಮಾಡ್ಕೊಂಡ್ವಿ. ಆದರೆ ಬಾಕಿದೆಲ್ಲ ವ್ಯವಸ್ಥೆ ಇದೆಯಲ್ಲ, ಇದು ವೃದ್ಧರಿಗೆ ವಯಸ್ಸಾದವರಿಗೂ ಕೂಡ ಬಹಳ ಅನುಕೂಲಕರವಾದದ್ದು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ನಾವು ಏನು ಮಾಡಿದ್ದೀವಿ ಅನ್ನೋದನ್ನ ನಿಮಗೆ ನಾನು ಅಲ್ಲಿ ತೋರಿಸ್ತೀನಿ.
ಹ್ಞೂ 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 ಓಕೆ.
ಅಂದರೆ ನಮ್ಮ ಅತ್ತೆ ಕೆಲವು ತಿಂಗಳು ಇಲ್ಲಿ ಇರ್ಲಿಕ್ಕೆ ಬಂದಾಗ ನಾವೇನು ಬದಲಾವಣೆ ಮಾಡ್ಕೊಂಡ್ವಿ ಅಂದ್ರೆ, ಈ ಕೋಣೆ ಈ ಬಾಗಿಲು ಇಲ್ಲಿತ್ತಲ್ಲ,
ಹ್ಞೂ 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 ಹ್ಞೂ
ಇಲ್ಲೊಂದು ಕಿಟಕಿ ಇತ್ತು.
ಕಿಟಕಿ ಇತ್ತು. ಹ್ಞೂ ಹ್ಞೂ ಹ್ಞೂ
ಇಲ್ಲೊಂದು ಕಿಟಕಿ ಇತ್ತು. ಮತ್ತೆ ಇದು ಒಂದು ಸ್ವಲ್ಪ ಕೆಳಗಿತ್ತಿದು.
ಹ್ಞೂ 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 ಹ್ಞೂ
ನಾವು ಅದು ವಿನ್ಯಾಸ ತಪ್ಪಿದ್ರು ಸರಿ, ಅಲ್ಲಿ ಅಲ್ಲಿ ಆ ಇಳಕಲ್ ಕಾಣಿಸ್ತದೆ ನೋಡಿ.
ಹೌದು ಹೌದು. ಹಾಂ. ಹ್ಞೂ
ಆದ್ರೆ ಅವ್ರಿಗೆ ಅನುಕೂಲ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈ ಅಡಿಗೆ ಮನೆಯಿಂದ ಇಲ್ಲಿಂದ ಎಲ್ಲಿಯೂ ಮೆಟ್ಲು ಹತ್ತೋದು ಇಳಿಯೋದು ಇಲ್ಲ
ಹ್ಞೂ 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 ಹ್ಞೂ
ಅವ್ರಿಗೆ. ಇದನ್ನು ಕೂಡ ಅವ್ರು ಹತ್ತೋದು ಕಷ್ಟ ಆಗಬಹುದು ಅಂತ ಅನ್ಕೊಂಡ್ಬಿಟ್ಟು ನಾವೇನು ಮಾಡಿದ್ವಿ ಅಂದ್ರೆ, ಇಲ್ಲಿ ಒಂದು ತೆಗೆದೇ ಬಿಡ್ತೀನಿ ಇರ್ರಿ.
ಹ್ಞೂ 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 ಓಕೆ. ಹಾಂ ಹಾಂ. ಓ, ಇಲ್ಲೇ ಎಂಟ್ರಿ. ಹಾಂ ಹಾಂ.
ಇಲ್ಲಿಂದ ಅವ್ರಿಗೆ ಬಚ್ಚಲ ಮನೆಗೆ ಸ್ನಾನಕ್ಕೆ ಶೌಚಕ್ಕೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು.
ಹ್ಞೂ ಹ್ಞೂ.
ಇಲ್ಲಿಂದ ಬಂದ್ಮೇಲೆ ಇಲ್ಲಿ ಕೈ ಹಿಡ್ಕೊಂಡ್ಬಿಡ್ತಾರೆ ಅವರು.
ಓ, ಕೈ ಹಿಡಿಯೋದಕ್ಕೆ ಹಿಂಗೆ ಮಾಡಿದಿರಿ. ಓ, ನಾನು ಅವಾಗಿನಿಂದ ನಾನು ಆ್ಯಕ್ಚುಲಿ ಟವಲ್ ಹಾಕಕ್ಕೆ ಮಾಡಿದಿರಿ ಅಂತ ಅಂದ್ಕೊಂಡೆ. ಎರಡೂ ಪರ್ಪಸ್ ಸಾಲ್ವ್ ಆಯ್ತು.
ಎರಡು ಆಗಿ ಹೋಗ್ತದೆ.
ಸೊ ಮನೆಯಲ್ಲಿ ಹಿರಿಯರಿಗೆ ಈ ಥರದ ಆಸರೆಗಳು ಬೇಕು.
ಆಸರೆಗಳು ಬೇಕು.
ಹಾಂ, ಓಕೆ. ಹಾಂ ಹಾಂ ಹಾಂ
ಒಳಗಡೆ ಕೂಡ ಅವ್ರು ಇಲ್ಲಿ ಬಂದು ಇರ್ತೀವಿ ಅಂತ ಹೇಳಿದ ಮೇಲೆ
ಹಾಂ ಹಾಂ ಹಾಂ
ಇಲ್ಲಿಯೂ ಕೂಡ ವಯಸ್ಸಾದವರು ಬಹಳಷ್ಟು ಸಲ ಬೀಳೋದು ಬಚ್ಚಲ ಮನೆಯೊಳಗೆ.
ಹಾಂ ಹಾಂ
ಯಾಕಂದ್ರೆ ನೆಲ ಜಾರಿ ಬಿಡ್ತದೆ, ಹಸಿ ಇರ್ತದೆ, ನೆಲ ಜಾರ್ತದೆ.
ಹಾಂ. ಹ್ಞೂ ಹ್ಞೂ
ಹಾಗಾಗಿ ನಾವೇನು ಎಚ್ಚರಿಕೆ ತಗೊಂಡು ಇದನ್ನ ಮಾಡ್ಕೊಂಡು ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸ್ನಾನ ಮಾಡುವಾಗ ಕೂಡ ಒಂದು ಕೈ ಹಿಡ್ಕೊಂಡಿರ್ಲಿ, ಅಥವಾ ಹೆಜ್ಜೆ ಇಡುವಾಗ ಕೂಡ ಒಂದು ಹಿಡ್ಕೊಂಡು ಬರಲಿ ಅಂತ.
ಹ್ಞೂ
ಎರಡನೇದ್ದು ಇಲ್ಲಿ
ಹ್ಞೂ ಹ್ಞೂ
ಇದು ಈ ಇದಿದೆಯಲ್ಲ,
ಹ್ಞೂ ಹಾಂ ಹಾಂ. ಹ್ಞೂ
ಕೂತ್ಕೊಳ್ಳಿಕ್ಕೆ ಎದ್ದು ಹೋಗು ಒಂದು ಒಂದು ಸಪೋರ್ಟ್ ಇದ್ರೆ ಅವ್ರಿಗೆ ಕೂಡೋದು ಏಳೋದು ಕಷ್ಟ ಆಗೋದಿಲ್ಲ.
ಹ್ಞೂ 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 ಹಂಗೆ ಮಾಡಿದಿರಿ.
ಸೊ ಹಾ
ಆಮೇಲೆ ಇಲ್ಲಿ ಬೇರೆ ಬಾತ್ರೂಮ್ ನೋಡಿದ್ವಿ, ಆ ಪ್ರಶ್ನೆ ಬೇರೆ. ಇಷ್ಟು ಸುಂದರವಾಗಿ ಬಾತ್ರೂಮ್ ನಾನಿದೆ ಫಸ್ಟ್ ಸರಿ ನೋಡ್ತಾ ಇರೋದು.
ಅಯ್ಯೋ
ಇದು ಕಲ್ಪ ಅಂದರೆ ಇಲ್ಲಿ ಕೂಡ ಸಸ್ಯಗಳಿದೆ, ಭಾಳ ಚಂದ ಕಾಣಿಸ್ತವು. ಆಮೇಲೆ ಇಲ್ಲಿಂದ ಎದ್ದು ಹೋಗ್ಬೇಕಂತ ಆಮೇಲೆ ಪುಸ್ತಕ ಅಲ್ಲಿ ಇಟ್ಟಿದ್ದೀರಿ. ಭಾಳ.
ಅಲ್ಲ, ನಾವು 2 ನಿಮಿಷ ಶೌಚದ ಸಂದರ್ಭದೊಳಗೆ ನಾವು ಕೂತ್ಕೊಂಡ್ವಿ ಅಂತಂದ್ರೆ ಅದೇ 2 ನಿಮಿಷ ಓದೋಣಂತೆ.
ಹಾಂ, ಓಡಂತೆ ಅಂತ ಭಾಳ ಚಂದ ಇದೆ ಅಣ್ಣ. ಆಮೇಲೆ ಇಲ್ಲೊಂದು ಡ್ರಾಯಿಂಗ್ ಮಾಡಿದಿರಿ.
ಇದು ಮತ್ತು ಅದು, ಇದು ನಮ್ಮ ಹಳೆಯ ಕಟ್ಟಡ ಏನಿತ್ತೋ ಆ ಮಣ್ಣಿನ ಗೋಡೆಯ ನೆನಪಿದು.
ಹಾ, ಮಣ್ಣಿನ ಗೋಡೆಯ ನೆನಪು.
ಅದರ ಸಲಾಗಿ ಇಷ್ಟು ಭಾಗ ನಾವು ಹಾಗೆ ಉಳಿಸ್ಕೊಂಡ್ವಿ, ಬಾಕಿದೆಲ್ಲ ಸಿಮೆಂಟ್ ಮಾಡ್ಕೊಂಡ್ವಿ, ಇದನ್ನು ಉಳಿಸ್ಕೊಂಡ್ವಿ.
ಹ್ಮ್ ಹ್ಮ್ ಹ್ಮ್
ಇದು ಹಿಂದೊಂದು ಚಿತ್ರ ಮಾಡಿದ್ದಿತ್ತು, ಆದರೆ ಈಗೊಂದು ವರ್ಷದ ಹಿಂದೆ ಒರಿಸ್ಸಾದಿಂದ ನಮ್ಮ ಸ್ನೇಹಿತರೊಬ್ಬರು ಬಂದಿದ್ದರು, ಪ್ರದೀಪ್ ಅಂತ ಹೇಳಿ. ಅವರೊಂದು ವಾರ ಇದ್ದರು. ಅವರು ಒಳ್ಳೆ ಕಲಾವಿದರು.
ಹ್ಮ್
ಅವರು ನಾನೇನು ಮಾಡಲಿ ಅಂತ ಕೇಳಿದರು. ನಾ ಏನಂದೆ, ಸರಿ ನಿಮ್ಗೆ ಹೆಂಗೆ ಅಂತ ಹೆಂಗೆ ಮಾಡಿಕೊಡ್ರಿ ಅಂತ.
ಹ್ಮ್
ನಾನು ಬರೀ ಒಂದು ಕಲ್ಪನೆ ಕೊಟ್ಟೆ ಅಷ್ಟೇ, ನೀಲಿ ಬಣ್ಣದ್ದಿರಲಿ, ಅದು ಹೆಚ್ಚು ಚಂದ ಇರ್ತದಂತ ಅವ್ರು ಇಂಥದ್ದೊಂದು ಚಿತ್ರ ತೆಗೆದುಕೊಟ್ರು.
ಹ್ಮ್ ಹ್ಮ್. ಬಾತ್ರೂಮಿನಲ್ಲಿ ಅವ್ರಿಗೊಂದು ನೆನಪು. ಹಾಂ, ಓಕೆ. ಇಲ್ಲಿ ಇದು ಅವ್ರದ್ದೇ, ಇದು ಅದ್ಭುತವಾಗಿದೆ.
ಇದು ಅವ್ರದ್ದೇ, ಇದು ಅವ್ರದ್ದೇ.
ಓಕೆ. ಹ್ಮ್. ಹಾಂ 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 ಹಾಂ.
ಇದು ನಮ್ಮ ಮಂಡ್ಯದ ಒಬ್ಬ ಸ್ನೇಹಿತರು,
ಹ್ಮ್
ಸೋಮವಾರದ ಅಂತ.
ಹ್ಮ್
ಅವರು ಮದುವೆಯಾಗಿ ಹೊಸದಾಗಿ ಬಂದದ್ದು, ಸುಮಾರೊಂದು 10-12 ವರ್ಷದ ಹಿಂದಿರ್ಬೇಕದು.
ಹ್ಮ್
ಅವ್ರು ಬಂದೊಂದು ಸ್ವಲ್ಪ ದಿವಸ ಇದ್ದರು.
ಹ್ಮ್
ಅವರು ಈ ಚಿತ್ರ ತೆಗೆದುಕೊಟ್ಟೋದ್ರು.
ಹ್ಮ್. ಓಕೆ
ಅದು ಇದೇನು ದೊಡ್ಡ ಪಡಸಾಲೆಯೊಳಗಿರುವಂಥ ಭಾಗ ಅಲ್ಲ ಇದು, ಚಿತ್ರಗಳಲ್ಲ. ಆದರೆ ಬೇರೆಯವ್ರಿಗೆ ಹೋಗ್ಲಿ, ನಮಗೆ ಖುಷಿ ಕೊಡ್ತಾವಲ್ಲ ಇವು.
ಓಕೆ. ಆಮೇಲೆ ಇನ್ನೂ ಒಂದು ಮೇಜರ್ ಪ್ರಶ್ನೆ ಅಂದರೆ ಅದು ಎಲ್ರಿಗೂ ಬರುತ್ತೆ. ಭಾಳ ನಾವು ಜಾಗ ಎಷ್ಟಾದರೂ ಇರಲಿ, ಯಾವ ಫೇಸ್ ಆದರೂ ಇರಲಿ, ಹೆಂಗಾದರೂ ಇರಲಿ, ವಾಸ್ತು ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡ್ಬಿಡ್ತೀವಿ. ಅಥವಾ ಕಟ್ಟೋ ಮುಂದೆ ಇನ್ಯಾರೋ ಬಂದು ತಲೆ ಕೆಡಿಸ್ತಾರೆ, ಅಥವಾ ಇದು ಸರಿ ಅಂತಾರೆ, ಇದು ತಪ್ಪಂತಾರೆ, ಏನು ಮಾಡಬೇಕು ಅನ್ನೋ ಗೊಂದಲದಲ್ಲಿ ಬಿದ್ದು ಎಷ್ಟೋ ಜನ ಅರ್ಧ ಕಟ್ಟಿದ್ದು ಕೆಡವಿದ್ದಿದೆ, ಕಟ್ಟಿದ ಮೇಲೆ ಮತ್ತೇನೋ ರೂಪಾಂತರಗೊಂಡಿದ್ದದವು.
ಹ್ಮ್ ಹ್ಮ್ ಹ್ಮ್
ಇದನ್ನ ಹೇಗೆ ನಂಬೋದು ಅಣ್ಣ? ಇದು
ಇಲ್ಲ, ನನಗೆ ಮೂಲ ವಾಸ್ತು ಕಲ್ಪನೆ ಏನಿದೆಯೋ, ಗಾಳಿ ಬೆಳಕು ಸರಿಯಾಗಿರಬೇಕು, ಮಳೆ ಯಾವ ದಿಕ್ಕಿನಿಂದ ಬರ್ತದೆ, ಅದನ್ನು ಲಕ್ಷ್ಯದೊಳಗೆ ಇಟ್ಕೊಂಡು ಮನೆ ಕಟ್ಟಬೇಕು ಅಂತ ಅನ್ನೋದು ಅಷ್ಟು ಮಾತ್ರ ನನಗೆ ಸರಿ ಅನಿಸೋದೇ ಹೊರತು ಬಾಕಿದು ನಾನು ಭಾಳ ತಿಳ್ಕೊಲಿಕ್ಕೂ ಪ್ರಯತ್ನ ಮಾಡಿಲ್ಲ, ನನಗೆ ಅದರೊಳಗೆ ಹೆಚ್ಚು ನಂಬಿಕೆಯೂ ಇಲ್ಲ.
ಹಾಂ. ಹ್ಞೂ ಹ್ಞೂ.
ಹಾಂ ಹ್ಞೂ ಹ್ಞೂ
ಓಕೆ. ಹಾಂ, ಹಾಗಾಗಿ ಅದನ್ನೇನು
ಮತ್ತು ವಾಸ್ತು ಬಣ್ಣಗಳಂತೇನೋ ಇರ್ತಾವಂತ, ಇಂಥದ್ದೇ ಬಣ್ಣ ಆಗಬೇಕು ಅಂತ.
ಹ್ಞೂ ಹ್ಞೂ
ನಾವು ಮನೆಯೊಳಗೆ ಆದಷ್ಟು ತಿಳಿ ಬಣ್ಣಗಳನ್ನು ಬಳಸಬೇಕು.
ಹ್ಞೂ
ಬಹಳ ಕಡು ಬಣ್ಣಗಳು, ದಟ್ಟ ಬಣ್ಣಗಳಾದರೆ ಅದು ಮನಸ್ಸಿನ ಮೇಲೆ ಅದರಿಂದನೇ ಸಮಸ್ಯಾತ್ಮಕ ಪ್ರಭಾವ ಆಗ್ತದೆ.
ಹ್ಞೂ
ಆದಷ್ಟು ತಿಳಿ ಬಣ್ಣದ ಗೋಡೆಗಳಿರಬೇಕು.
ಹ್ಞೂ. ಓಕೆ. ಇನ್ನೊಂದು ನಿಮ್ಮ ಸೀಕ್ರೆಟ್ ತೋರಿಸ್ಬಿಡ್ರಿ, ಎಲ್ಲಿ ಹುಡುಕಿದ್ರು. ಆಮೇಲೆ ಅದನ್ನೂ ಹೇಳ್ಬಿಡ್ತೀನಿ, ದೇವ್ರ ಮನೆಗಂತೂ ನಮ್ಮ ಮೊನ್ನೆ ಮೊನ್ನೆ ನಮ್ಮ ಮನೆಗೂ ಆಯ್ತದು.
ಹ್ಮ್ ಹ್ಮ್
ದೇವ್ರ ಮನೆಗೂ ಕೂಡ ಎಲ್ಲಿರ್ಬೇಕು ದೇವ್ರ ಮನೆ ಅನ್ನೋದೇ ಎಲ್ಲ ಮಾಡ್ಬಿಡ್ತೀವಿ. ಅದನ್ನ ಎಲ್ಲಿ ತೊಗೊಂಡೋಗಿ ಇಡೋದು ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ.
ಹಾಂ
ದೊಡ್ಡದಿರ್ಬೇಕಾ, ಸಣ್ಣದಿರ್ಬೇಕಾ, ಅದಕ್ಕೆ ಉತ್ತು ಯಾವ ದಿಕ್ಕಿಗೆ ದೇವ್ರು ಕುತ್ಕೋಬೇಕು, ನಾವು ಎತ್ಲಾಕ ಕುಂತು ಪೂಜೆ ಮಾಡಬೇಕು, ಅವು ವರ ಕೊಡ್ತಾವೋ ಇಲ್ಲೋ, ಈ ಥರದ್ದೆಲ್ಲ ಇದೆ.
ಹ್ಞೂ
ನಾನು ಇಡೀ ಮನೆ ಗಮನಿಸಿದ್ದೀನಿ, ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇಲ್ಲ.
ದೇವ್ರ ಮನೆ ಇಲ್ಲ, ದೇವರ ಮನೆ ಅಂತ ಇಲ್ಲ, ಇಲ್ಲ,
ದೇವ್ರ ಮನೆ ಅಂತ ಇಲ್ಲ. ಹಾ, ದೇವ್ರಿದ್ದೀರಿ.
ಇಲ್ಲ, ಹಂಗಲ್ಲ. ಒಂದು ನನಗೆ ವೈಯಕ್ತಿಕವಾಗಿ ನನಗೆ ಮನುಷ್ಯ ರೂಪದ ದೇವರೊಳಗೆ ನನಗೆ ವಿಶ್ವಾಸ ಇಲ್ಲ.
ಇಲ್ಲ. ಹ್ಮ್
ಹಂಗಂಥೇಳಿ ನಾನು ನಾಸ್ತಿಕ ಅಂತನೋ ಇದಕ್ಕೂ ನಾನು ಒಪ್ಪೋದಿಲ್ಲ. ನನಗೆ ಎಲ್ಲವೂ ದೇವರೇ, ನೀವು ದೇವರು, ಇದು ದೇವರು, ಅದು ದೇವರು, ಪ್ರಕೃತಿಯೇ ದೇವರು ಅಂತ ಅಂದ್ಕೊಂಡವನು ನಾನು. ಆದರೆ ನನ್ನ ಹೆಂಡತಿ ಪ್ರತಿಭಾಗೆ ದೇವರು ಮತ್ತೊಂದು ಅದರೊಳಗೆ ವಿಶ್ವಾಸ ಅದ.
ಹ್ಮ್ ಹ್ಮ್
ಹಾಂ, ಹಾಗಾಗಿ ಅವಳಿಗೆ ಒಂದು ಸಣ್ಣ ಜಾಗ ಅದ, ಅದು ದೇವ್ರ ಮನೆ ಅಂತ ಕರಿಬೋದು ಇಲ್ಲೋ ಗೊತ್ತಿಲ್ಲ, ಆದರೆ ಅವಳಿಗೆ ಅಂಥದ್ದೊಂದು ಜಾಗ ಅದ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅದು ಅವಳು ತನ್ನ ನಂಬಿಕೆಯೋ ತನ್ನ ಶ್ರದ್ಧೆಯೋ ಆ ಪ್ರಕಾರ ಅದನ್ನು ಬಳಸ್ತಾ ಇರ್ತಾಳೆ.
ಓ, ನಿಮಗೇನು ಅದು ಏನು ಇದು?
ಇಲ್ಲ ಇಲ್ಲ, ನಾನು ಯಾವುದೇ ರೀತಿಯ ಪೂಜೆ ಆಗಲಿ ಮತ್ತೊಂದಾಗಲಿ ನಾನು ಮಾಡೋದಿಲ್ಲ.
ಓಕೆ. ಇದು
ಇದು ನಮ್ಮ ಧ್ಯಾನದ ಕೋಣೆ ಅಥವಾ ಒಂದು ಪುಟ್ಟ ಗವಿ ಅಂತ ಹೇಳ್ಬೋದು.
ಹ್ಮ್ ಹಾಂ
ಹಾಂ, ಇದು ಈ ಮಾಳಮಡ್ಡಿ ಏರಿಯಾ ಏನಿದೆಯಲ್ಲ, ಇದು ಒಂದು ಸಣ್ಣ ಗುಡ್ಡ ಇದು. ಸೊ ಆ ಕಡೆಯಿಂದ ಇದು ಏರ್ತಾ ಹೋಗ್ತಿತ್ತು.
ಹ್ಮ್
ನಾವು ಮನೆ ಕಟ್ಟುವಾಗಲೂ ಕೂಡ ಅಲ್ಲಿ ಒಂದು ಮೆಟ್ಲ ಮಾಡ್ಕೋಬೇಕಾಯ್ತು. ಇಲ್ಲಿಂದ ಆ ಕಡೆ ಹೋಗಬೇಕು ಅಂದರೆ ಮತ್ತೆ ಇಷ್ಟು ಮೆಟ್ಲ ಏರಿ ಆ ಕಡೆ ಮಾಡ್ಕೋಬೇಕಾಗಿತ್ತು.
ಹ್ಮ್
ಸೊ ಆವಾಗ ನನಗೇನು ವಿಚಾರ ಬಂತು ಅಂತಂದರೆ, ಅಲ್ಲಿ ಹೆಂಗೆ ಮ್ಯಾಲಂತೂ ಏರಿ ಹೋಗೋದಿದೆ, ಸ್ವಲ್ಪ ಕೆಳಗಿಳಿದ್ರೆ ಇಲ್ಲೊಂದು ಕೋಣೆ ಮಾಡ್ಕೊಂಡ್ಬಿಡ್ಬೋದು ಅಂತ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ 5 ಮೆಟ್ಲ ಏರೋದು, ಇಲ್ಲಿ 5 ಮೆಟ್ಲ ಕೆಳಗೆ ಇಳಿಯೋದು.
ಹ್ಮ್ ಹ್ಮ್ ಇಲ್ಲಿ ಏರೋದು, ಇಲ್ಲಿ ಇಳಿಯೋದು.
ಒಂದು ಇಲ್ಲೇ 6 by 6 ಜಾಗದ ಒಂದು ಸಣ್ಣ ಕೋಣೆ ಮಾಡ್ಕೊಂಡ್ವಿ ನಾವು.
ಓಕೆ ಓಕೆ. ಹಾಂ ಹಾಂ.
ಅದು.